ಬಾಗಿಪಲ್ಲಿ ತಾಲೂಕಿನ ಕಮ್ಮವಾರಪಲ್ಲಿಯ ಮಂಜುನಾಥ ಎಂಬುವವರ ಕುರಿಗಳ ದೊಡ್ಡಿಗೆ ವಿದ್ಯುತ್ ಪ್ರವಹಿಸಿದ ಪರಿಣಾಮ ಕುರಿಗಳು ಮೃತಪಟ್ಟಿದ್ದವು ಕಳೆದ ಆಗಸ್ಟ್ ಇಪ್ಪತ್ತೈದರಂದು ರಾತ್ರಿ ಕುರಿಗಳು ಸಾವನ್ನಪ್ಪಿದ್ದು ಘಟನಾ ಸ್ಥಳಕ್ಕೆ ಇಂದು ಭೇಟಿ ನೀಡಿದ ಶಾಸಕ ಸುಬ್ಬಾರೆಡ್ಡಿ ಪರಿಶೀಲನೆ ನಡೆಸಿ ಘಟನೆ ಸಂಭವಿಸಿದ ಬಗ್ಗೆ ಮಾಹಿತಿ ಪಡೆದರು ನಂತರ ಮಾತನಾಡಿದ ಅವರು ಮೃತಪಟ್ಟ ಕುರಿಗಳಿಗೆ ತಲಾ ಒಂದು ಕುರಿಗೆ ಏಳು ಸಾವಿರದ ಐನೂರು ರೂಪಾಯಿಗಳ ಸಹಾಯಧನವನ್ನು ಒಂದು ತಿಂಗಳಲ್ಲೇ ಕೊಡಿಸುತ್ತೇನೆ ಸರಕಾರದ ನಿಗಮದಿಂದ ಹಲವು ಕುರಿಗಳನ್ನು ಕೊಡಿಸುತ್ತೇನೆ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದ್ದೇನೆ ತಹಶೀಲ್ದಾರ್ ಮೂಲಕ ಕುಟುಂಬಕ್ಕೆ ಸದ್ಯಕ್ಕೆ ಅಗತ್ಯವಾದ ಆಹಾರ ಧಾನ್ಯಗಳನ್ನು ಕೊಡಿಸುತ್ತಿದ್ದೇನೆ ಮಂಜುನಾಥ ಅವರು ಬಡವರಿದ್ದು ಕುರಿಗಳಿಂದಲೇ ಜೀವನ ನಡೆಸುತ್ತಿದ್ದಾರೆ ಅವರು ಯೋಚನೆ ಮಾಡದೆ ಧೈರ್ಯದಿಂದ ಇರುವಂತೆ ತಿಳಿಸಿದರು ಇದೇ ವೇಳೆ ಗೊರ್ತಪಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಂಕರರೆಡ್ಡಿ ಹತ್ತು ಸಾವಿರ ರೂಪಾಯಿ ನೆರವು ರೈತನಿಗೆ ನೀಡಿದರು

ಉ ಗೊರಳೆ ಎನ್ನು ಸೂ ಗೊರ್ರಿ ಗೊರಲು ಗೊರಸ್ತಾನ್ ಜವಾಬ್ದಾರಿ ಗಣೇಶ್ ಆರ್ ಸಿಟಿ ನ್ಯೂಸ್ ಬಾಗೇಪಲ್ಲಿ